ನಮಸ್ಕಾರ ವೀಕ್ಷಕರೇ, ನಾವು ಈ ವಿಡಿಯೋದಲ್ಲಿ gourishankara ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸಂಚಿಕೆಯ ಆರಂಭದಲ್ಲಿ ಶಿವರುದ್ರಪ್ಪ ಮಿನಿಸ್ಟರ್ಗೆ ಫೋನ್ ಮಾಡಿ, ನಮಸ್ಕಾರ MLA ಸಾಹೇಬ್ರಿಗೆ, ನನ್ನ ಮಗ ರುದ್ರ ಬಿಡಿಸೋಕ್ಕೆ ನೀವು ತುಂಬಾ ಹೆಲ್ಪ್ ಮಾಡಿದ್ರಿ ಅಂತ ಗೊತ್ತಾಯಿತು, ಅದಕ್ಕೆ thanks ಹೇಳೋಣ ಅಂತ ಫೋನ್ ಮಾಡಿದೆ ಅಂತ ಹೇಳ್ತಿರ್ತಾರೆ. ಮತ್ತೆ ಮುಂದುವರೆದ ಶಿವರುದ್ರಪ್ಪ, ಒಂದು ಕಡೆ ನನ್ನ ಮಗ ಜೈಲಿಂದ ಬಂದ ಅನ್ನೋ ಖುಷಿ, ಇನ್ನೊಂದು ಕಡೆ ನನ್ನ ಹಿರಿಯ ಸೊಸೆ ನಮ್ಮ ವಂಶದ ಕುಡಿನ ಹೊಟ್ಟೆಯಲ್ಲಿ ಇಟ್ಕೊಂಡವಳೆ ಅನ್ನೋ ಖುಷಿ, ಇವೆರಡು ಖುಷಿಗೆ ಒಂದು ಮನೆಯಲ್ಲಿ ಪಾರ್ಟಿ ಇಟ್ಕೊಂಡಿದ್ದೀನಿ ಸಾಹೇಬ್ರೆ, ದಯವಿಟ್ಟು ನೀವು ಬರಬೇಕು ಅಂತ ಹೇಳ್ತಿರ್ತಾರೆ. ಆಗ ಅಲ್ಲಿಗೆ ಕೆಲಸದವಳು ಬಂದು, ಅಮ್ಮೋರೇ ಅಮ್ಮೋರೇ, ಸುನಂದಕ್ಕ ಮನೇಲೆಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಿರ್ತಾಳೆ. ಆಗ ಶಿವರುದ್ರಪ್ಪ, ಏನು ಹೇಳ್ತಿದೀಯಾ, ಸುನಂದ ಕಾಣಿಸ್ತಾ ಇಲ್ವಾ? ಪಾರ್ವತಿ, ನನಗೆ ಯಾವ ಫೋನ್ ಕಟ್ಕೊಂಡು ಏನಿಲ್ಲ, ನನಗೆ ನನ್ನ ವಂಶದ ಕೊಡಿನೇ ಮುಖ್ಯ ಅಂತ ಬೈತಿರ್ತಾನೆ. ಅವಳು ಮನೆ ಬಿಟ್ಟು ಹೋಗುವಾಗ ಎಲ್ಲಿ ಹೋಗಿದ್ರಿ ನೀವೆಲ್ಲ? ಮನೇಲಿ ಈಟೊಂದು ಜನ ಇದ್ದರು, ಅವಳು ಮನೆ ಬಿಟ್ಟು ಹೋಗೋ ತನಕ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ರ, ಇದಕ್ಕೆಲ್ಲ ಈ ನನ್ನ ಮಗನೇ ಕಾರಣ ಅಂತ ರುದ್ರನ ಬೈತಾನೆ. ಆಗ ರುದ್ರ, ಅಪ್ಪಯ್ಯ, ನಾನು ಇವಾಗ ಅವಳನ್ನೇನು ಹೊಡೆದ್ನಾ ಬಡ್ದ್ನಾ, ನಾನು ಏನು ಮಾಡ್ತಾಯಿದ್ದೀನಿ ಅಂತ ನನಗೆ ಈ ಥರ ಬೈತಾ ಇದೆಯಾ? ಇದಕ್ಕಿಂತ ಮುಂಚೆ ಮನೆ ಬಿಟ್ಟು ಹೋಗಿದ್ಲಲ್ಲ, ಹಂಗೆ ಎಲ್ಲ ಹೋಗವಳೆ, ಬದುಕಿದ್ರೆ ಬರ್ತಾಳೆ ಬಿಡು ಅಂತ ಹೇಳ್ತಾನೆ. ಆಗ ಶಿವರುದ್ರಪ್ಪ, ರುದ್ರ ಮುಚ್ಚಲ ಬಾಯ, ಬಸ್ರಿ ಹೆಂಗ್ಸು, ಏನಾದರೂ ಅನಿಷ್ಟದ ಬಾಯಿ ಮಾತಾಡಿದ್ರೆ ನಿನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಅಂತ ಹೇಳ್ತಾನೆ. ಅವಳ ಹೊಟ್ಟೆನಾಗ ನಮ್ಮ ವಂಶದ ಕುಡಿ ಐತೆ ಕಣ್ಲ, ಮಗು ಕೈ ಬರುತ್ತಂತ ಪ್ರೀತಿಯಿಂದ ನೋಡ್ಕೊಳೋದು ಬಿಟ್ಟು ನನಗೆ ಎದುರುತ್ರ ಮಾತಾಡ್ತೀಯ? ಸುನಂದ ಏನಾದರೂ ಹೆಚ್ಚು ಕಮ್ಮಿ ಮಾಡಿಕೊಂಡು ನನ್ನ ವಂಶದ ಕುಡಿಗೆ ಏನಾದರೂ ಆಯ್ತೋ ನೀವು ಯಾರೂ ಉಳಿಯೋಕ್ಕಿಲ್ಲ, ನನಗೆ ನನ್ನ ಮೊಮ್ಮಗ ಬೇಕೇ ಬೇಕು ಅಂತ ಹೇಳ್ತಿರ್ತಾನೆ. ಆಗ ಪಾರ್ವತಿ, ನೀವು ಕೋಪ ಮಾಡ್ಕೋಬೇಡಿ, ಓಸಿ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ತಾಳೆ. ನಾನು ರುದ್ರನ್ ಕೇಳಿ ಸುನಂದನ ಹುಡುಕಿಸ್ತೀನಿ ಅಂತ ಕೂಡ ಹೇಳ್ತಾಳೆ. ಪಾರ್ವತಿ, ಲೋ ರುದ್ರ, ಹೋಗಿ ಸುನಂದನ ಹುಡ್ಕೊಂಬ ಹೋಗು ಅಂತ ಹೇಳ್ತಾಳೆ. ಆಗ ರುದ್ರ, ಏ ಅವೋ ಎಲ್ಲೋ ಹೋಗೋಳೆ, ಬರ್ತಾಳೆ ಬಿಡು ಅಂತ ಹೇಳ್ತಾನೆ. ಮತ್ತು ಎಲ್ಲರ ಒತ್ತಾಯದ ಮೇರೆಗೆ ರುದ್ರ ಅಲ್ಲಿಂದ ಸುನಂದನ ಹುಡುಕಲು ಹೋಗ್ತಾನೆ. ಇತ್ತ ಗೌರಿ ಮತ್ತು ಶಂಕರ ಕೂಡ ಸುನಂದನ ಹುಡುಕೋ ಪ್ರಯತ್ನದಲ್ಲಿರ್ತಾರೆ. ಆಗ ಶಂಕರ, ಥೂ ಅತ್ಕಮ್ಮ ಯಾಕೆ ಹಿಂಗೆ ಮಾಡೋಕೆ ಹೋದ್ರು, ರುದ್ರಣ್ಣನಂತ ಗಂಡ ಕಟ್ಕೊಂಡು ಇಷ್ಟು ದಿನ ಪಡಬಾರ್ದು ಕಷ್ಟಪಟ್ಟು ಈಗೆಲ್ಲ ಒಳ್ಳೇದಾಯ್ತು ಅನ್ನೋ ಹೊತ್ತಿಗೆ ಇವರೇ ಇಲ್ಲ ಅಂತ ಹೇಳ್ತಿರ್ತಾಳೆ. ಅಮ್ಮಿಯವರೇ, ನಿಮ್ಮ ಥರ ಏನಾದರೂ ಹೇಳಿದ್ರಾ ಅಂತ ಗೌರಿನ ಕೇಳ್ತಾನೆ. ಆಗ ಗೌರಿ, ಇಲ್ಲ ಜೋಗಿಯವರೇ ಅಂತ ಹೇಳ್ತಾಳೆ. ಮೊದಲೇ ಸುನಂದಕ್ಕ ತುಂಬ ಸೂಕ್ಷ್ಮ ಅಂತ ಹೇಳಿದ ಕೂಡಲೇ ಶಂಕರ, ಹೌದು ಅಮ್ಮಿಯವರೇ, ಅದನ್ನಿಟ್ಕೊಂಡೆ ಇವರೆಲ್ಲ ಆಪಾಟಿ ಆಟ ಆಡಿಸ್ತಿರೋದು ಅವಳನ್ನ ಅಂತ ಹೇಳ್ತಾನೆ. ಅಂತ ಒಳ್ಳೆ ಮನ್ಸಿರೋರಿಗೆ ಇಂಥ ರುದ್ರನಂಥವ್ರು ಸಿಗಬಾರ್ದಾಗಿತ್ತು ಅಂತ ಹೇಳ್ತಾನೆ. ಆಗ ಗೌರಿ, ನನಗೂ ಹೀಗೆ ಅನಿಸ್ತಾ ಇದೆ ಅಂತ ಹೇಳ್ತಾಳೆ. ಮುಂದುವರೆದು ಗೌರಿ, ಜೋಗಿಯವರೇ, ಅಕ್ಕ ಏನಾದರೂ ಮಗು ಬೇಡ ಅಂತ ನಿರ್ಧಾರ ಮಾಡಿಬಿಟ್ರಾ? ಆಗ ಶಂಕರ, ಅಮ್ಮಿಯವರು ಎಂತ ಮಾತಾಡ್ತಿದ್ದೀರಿ ನೀವು, ನೀವು ಸುಮ್ಕೆ ಇರಿ, ಅತ್ತಿಗೆಗೂ ಏನಾಗೋಕ್ಕಿಲ್ಲ ಮಗುಗೆ ಏನಾಗೋಕ್ಕಿಲ್ಲ ಅಂತ ಹೇಳ್ತಾನೆ. ಇತ್ತ ಸುನಂದ, ಅಯ್ಯೋ ದೇವ್ರೆ, ನನಗೆ ಯಾಕೆ ಇಷ್ಟು ಕಷ್ಟ ಕೊಡ್ತಾ ಇದೆಯಾ? ಗೌರವಂಗೆ ಏನಾದರೂ ಆದರೆ ಶಂಕರ ಹೆಂಗೆ ನೋಡ್ಕೊತಾನಲ್ವ, ಹಾಗೆ ನನ್ನ ಗಂಡನ ನೋಡ್ಕೋಬೇಕು ಅನ್ನೋದು ನನ್ನ ಆಸೆ, ಆದರೆ ಅವರೇ ನನ್ನ ಕೊಲೆ ಮಾಡೋಕೆ ಬಂದರು, ಛೇ ಎಂಥ ಪಾಪಿ ನಾನು ಅಂತ ಅಳ್ತಿರ್ತಾಳೆ. ಸಮುದ್ರಕ್ಕೆ ಹೋದ್ರು ಮೊಣಕಾಲು ಗಂಟ ನೀರನ್ನಂಗೆ ಆ ಕಡೆ ಅವ್ವನ ಮನೆಯಲ್ಲೂ ಸಂತೋಷ ಇಲ್ಲ, ಇತ್ತರ ಗಂಡನ ಮನೆಯಲ್ಲೂ ಸಂತೋಷ ಇಲ್ಲ ಅಂತ ಹೇಳ್ತಿರ್ತಾಳೆ. ಇತ್ತ ಶ್ರೀನಿವಾಸ ಮೂರ್ತಿ ಮನೆಯಿಂದ ಹೊರಡು ಬರಬೇಕಾದ್ರೆ ಸೊಸೆಯಾದ ಐಶ್ವರ್ಯ ನೋಡ್ತಾಳೆ. ಮಾವಯ್ಯ, ನನ್ನ ನೋಡಿ ಗಾಬರಿ ಪಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಗಾಬರಿನಲ್ಲ ಎಂಥದಿಲ್ಲ ಅಂತ ಹೇಳ್ತಾನೆ. ಇತ್ತ ಶ್ರೀನಿವಾಸ ಮೂರ್ತಿ ತನ್ನ ಮನಸ್ಸಿನಲ್ಲಿ, ನಾನು ಇದುವರೆಗೂ ಈ ತಪ್ಪು ಮಾಡಿಲ್ಲ, ನನ್ನ ಮಗಳು ಓದಿಗಾಗಿ ಅವಳ ಭವಿಷ್ಯಕ್ಕಾಗಿ ಈ ತಪ್ಪು ಮಾಡ್ತಾ ಇದ್ದೀನಿ. ಇತ್ತ ಸುನಂದ ಒಂದು ಅಂಗಡಿ ಹತ್ರ ಬಂದು, ಅಣ್ಣ ಸ್ವಲ್ಪ ಬಾಯಾರಿಕೆ ಆಗ್ತಿದೆ, ನೀರು ಕೊಡ್ತೀರಾ ಅಂತ ಕೇಳ್ತಾಳೆ. ಆಗ ಅಂಗಡಿಯವನು, ಮೊದಲು ನೀರು ಕೇಳ್ತೀರಾ, ಆಮೇಲೆ ಹೊಸ ವರ್ಷ ಶುರು ಮಾಡ್ಕೊತೀರಾ? ಅಣ್ಣ ಗೊತ್ತಾಗದೇ ಇರೋ ಊರಿಗೆ ಬಂದ್ಬಿಟ್ಟಿದ್ದೀನಿ, ಸ್ವಲ್ಪ ಊರಿಗೆ ಹೋಗ್ಬೇಕು, ಕಾಸು ಕೊಡಿ ಅಂತ ಆಮೇಲೆ ಕೇಳ್ತೀರಾ, ಇದೇ ತಾನೇ ನಿಮ್ಮ ಪ್ಲ್ಯಾನು ಅಂತ ಕೇಳ್ತಾನೆ. ಸುಮ್ಮನೆ ಇಲ್ಲಿಂದ ಹೋದರೆ ಸರಿ ಅಂತ ಹೇಳಿ ಅವಳನ್ನ ಅಲ್ಲಿಂದ ಕಳಿಸ್ತಾನೆ. ಮತ್ತೆ ಸುನಂದ ಇನ್ನೊಬ್ಬರ ಹತ್ರ ಬಂದರು ನೀರು ಕೇಳಿದಾಗ, ಮೊದಲು ನೀರು ಕೇಳ್ತೀಯಾ, ಆಮೇಲೆ ತಲೆ ಸುತ್ತ ಬಿದ್ದು ಎದುರಿಸಿ ಬೆದರಿಸಿ ನಮ್ಮ ಹತ್ರ ಹಣ ಕೇಳ್ತೀಯ, ಇಂಥವ್ರನ್ನೆಲ್ಲ ಎಷ್ಟು ಜನ ನೋಡಿದ್ದೀನಿ ಗೊತ್ತಾ ನಾನು, ಸುಮ್ಮನೆ ಹೋದರೆ ಸರಿ, ಇಲ್ಲಾಂದ್ರೆ ಪೊಲೀಸವ್ರನ್ನ ಕರೆಸ್ತೀನಿ ಅಂತ ಹೇಳಿ ಅಲ್ಲಿಂದನೂ ಕಳಿಸ್ಬಿಡ್ತಾರೆ. ಸುನಂದ, ಅಯ್ಯೋ ದೇವ್ರೇ, ನನಗಂತೂ ಇನ್ಮೇಲಿಂದ ಒಂದೇ ಹೆಜ್ಜೆನೂ ಇಡೋಕ್ಕಾಗಲ್ಲ, ಅಯ್ಯೋ ದೇವ್ರೇ ಏಕಪ್ಪ ನನಗೆ ಇಷ್ಟೊಂದೆಲ್ಲ ಕಷ್ಟ, ನಾನು ಏನು ಮಾಡಿದ್ದೀನಿ ನಿನಗೆ, ಇದಕ್ಕೆಲ್ಲ ಯಾವಾಗಪ್ಪ ಅಂತೀಯ ಅಂತ ದೇವ್ರನ್ನೇ ಬೈತಿರ್ತಾಳೆ. ಇತ್ತ ಶ್ರೀನಿವಾಸ್ಗೆ ತನ್ನ ಸೊಸೆ ನೀರು ತಂದು ಕೊಟ್ಟು ತಗೊಳ್ಳಿ ಮಾವ ಅಂತ ಕೊಡ್ತಿರ್ತಾಳೆ. ಶ್ರೀನಿವಾಸನವರು ಕೈಯನ್ನು ನಡಗಿಸ್ತಾ ನೀರು ಕುಡಿತಿರ್ತಾರೆ. ಅದನ್ನು ನೋಡಿ ಐಶ್ವರ್ಯಗೆ ಡೌಟ್ ಬರುತ್ತೆ. ಬರ್ತೀನಮ್ಮ ಅಂದ ಕೂಡಲೇ ಸೊಸೆ, ಮಾವಯ್ಯ ಯಾಕೋ ಇವತ್ತು ನೀವು ಬೇರೆ ತಾನೇ ಇದ್ದೀರಾ, ಎಲ್ಲಿಗೆ ಹೋಯ್ತಾ ಇದ್ದೀರಾ? ಮತ್ತೆ ಒಂದೇ ಏನಾಗಿತ್ತು ನಿಮಗೆ, ಯಾಕೆ ಹಿಂಗೆ ಆಡ್ತಿದ್ದೀರಾ ಇವತ್ತಂತ ಕೇಳ್ತಾಳೆ. ಮಾವಯ್ಯ ನನ್ನಿಂದ ಏನಾದರೂ ಮುಚ್ಚಿಡೋಂಗಿದ್ರೆ ಮುಚ್ಚಿಡಬೇಡಿ, ದಯವಿಟ್ಟು ಹೇಳಿ ಅಂತ ಹೇಳ್ತಾಳೆ. ಏನಾಗಿಲ್ಲ ಕಣಮ್ಮ, ನಿನಗೆ ಕೆಲಸ ಇರುತ್ತೆ, ಹೋಗು ಹೋಗು ಅಂತ ಹೇಳಿ ಅಲ್ಲಿಂದ ಒತ್ತಾಯದ ಮೇರೆಗೆ ಅವಳನ್ನ ಕಳಿಸ್ಬಿಡ್ತಾನೆ. ಅವಳು ಹೋದ ನಂತರ ಅಲ್ಲಿಗೆ ತನ್ನ ಮಗಳಾದ ಗ್ರೀಷ್ಮೆ ಬಂದು, ಅಪ್ಪಯ್ಯ ನಾನೇನೋ ಒಂದು ಕೇಳ್ತೀನಿ, ನಿಜ ಹೇಳ್ತೀರಾ ಅಂತ ಕೇಳ್ತಾಳೆ. ಆಗ ಶಿವಮೂರ್ತಿಯವರು, ಕೇಳಮ್ಮ, ನನ್ನ ಓದಿಸ್ಬೇಕು ಅಂತ ನೀವು ಕಷ್ಟಪಡ್ತಿಲ್ಲ ತಾನೇ ಅಂತ ಹೇಳ್ತಾಳೆ, ಕೇಳ್ತಾಳೆ. ಆಗ ಶಿವಮೂರ್ತಿಯವರು, ಹಾಗೇನು ಇಲ್ಲ ಕಂದ, ಮಗಳನ್ನ ಓದ್ಸೋಕ್ಕಾಗಿರೋದಷ್ಟು ಅಶಕ್ತ ನಾನು ಇನ್ನೂ ಆಗಿಲ್ಲ, ನೀನು ಯಾವುದಕ್ಕೂ ತಲೆ ಕೆಡಿಸ್ಕೊಬೇಡ, ಚೆನ್ನಾಗಿ ಓದು ಅಂತ ಹೇಳಿ ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇತ್ತ ಶಿವರುದ್ರಪ್ಪ, ಈ ಬಡ್ಡಿ ಮಗ ಫೋನ್ ಎತ್ತಲ್ಲ ರುದ್ರ, ಶಂಕರ ಫೋನ್ ಮಾಡಿದ್ರೆ ಗೊತ್ತಾಗ್ತೆ ಅಂತ ಶಂಕರ್ಗೆ ಫೋನ್ ಮಾಡ್ತಾನೆ. ಆದರೆ ಶಂಕರ ಗೌರಿಗೆ, ಅಯ್ಯೋ ಅಪ್ಪಯ್ಯ ಫೋನ್ ಮಾಡ್ತಿದ್ದಾರೆ, ನಾನು ಈಗ ಎತ್ತಕ್ಕಿಲ್ಲ ಬಿಡಿ, ಅತ್ತಿಗೆ ಸಿಕ್ಕಿದ ಮೇಲೆ ಒಂದಟ್ಟಿಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳ್ತಾನೆ. ಆಗ ಶಿವರುದ್ರಪ್ಪ, ಇವನು ಕೂಡ ಫೋನ್ ಎತ್ತವಲ್ಲ, ಈ ಸುನಂದ ಮನೆ ಬಿಟ್ಟು ಹೋಗಿ ನನ್ನ ತಲೆಯೆಲ್ಲ ಬಿಸಿ ಮಾಡ್ತಾಳೆ, ಮೊಮ್ಮಗ ನನ್ನ ಕೈ ಸಿಗಲಿ, ಆಮೇಲೆ ಎಲ್ಲಾದರೂ ಹಾಳಾಗೋಗ್ಲಿ ಅಂತ ಅವಳನ್ನ ಬೈತಿರ್ತಾನೆ. ಇತ್ತ ಸುನಂದ ಶ್ರೀನಿವಾಸ್ ಹೋಗ್ತಿದ್ದ ಗಾಡಿಗೆ ಕೈ ಹೊಡೆದು, ಅಣ್ಣ ಒಂದು ಸ್ವಲ್ಪ ಮುಂದೆ ಬಿಡ್ತೀರಾ ಅಂತ ಕೇಳ್ತಾಳೆ. ಆದರೆ ಮಾರು ವೇಷದಲ್ಲಿರೋದ್ರಿಂದ ಅವನಿಗೆ ಗೊತ್ತಾಗಲ್ಲ. ಆಗ ಶ್ರೀನಿವಾಸನವರು, ಈ ಧ್ವನಿನ ನಾನು ಎಲ್ಲೋ ಕೊಳಿದಿನಲ್ಲ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾರೆ. ಆಗ ಸುನಂದ ಇವರಿಗೆ ನನ್ನ ಬಗ್ಗೆ ಗೊತ್ತಾಗುತ್ತೆ ಏನೋ ಅಂತ, ನೀವು ಹೋಗಿ ಪರವಾಗಿಲ್ಲ ನಾನು ಹೊಂಟೋಯ್ತೀನಿ ಅಂತ ಹೇಳ್ತಿರ್ತಾಳೆ. ಆಗ ಶ್ರೀನಿವಾಸ ಮೂರ್ತಿ, ಅಯ್ಯೋ ಹೇಳಮ್ಮ ಪರವಾಗಿಲ್ಲ ಅಂತ ಕೇಳ್ತಾರೆ. ಆಗ ಸುನಂದ, ಅಯ್ಯೋ ಅಣ್ಣ ಆಸ್ಪತ್ರೆಗೆ ಹೊಂಟಿದ್ದೆ, ಈ ಬಸ್ಸು ಗಿಸ್ಸು ಏನೂ ಸಿಗ್ತಾ ಇಲ್ಲ. ಆಗ ಶ್ರೀನಿವಾಸ ಮೂರ್ತಿಯವರು, ಸರಿ ಬಾಮ್ಮ ಹೋಗ್ತಾ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ಸುನಂದ, ಬೇಡ ನಾನು ನಡ್ಕೊಂಡೇ ಹೋಗ್ತೀನಿ ಅಂತ ಹೇಳ್ತಾಳೆ. ಅಯ್ಯೋ ಗಾಡೀಲಿ ನಾನು ಒಂಟಿ ತಾನೇ ಹೋಗ್ತಾ ಇರೋದು, ಹಂಗೆ ಬಿಟ್ಟು ಹೋಗ್ತೀನಿ ಬಾರಮ್ಮ ಅಂತ ಹೇಳಿ ಅವಳನ್ನ ಹಚ್ಕೊಂತಾನೆ. ಇತ್ತ ರುದ್ರ ಗ್ರೀಷ್ಮ ಮನೆಗೆ ಬಂದು ನಿಂತಿರ್ತಾನೆ. ಆಗ ಗ್ರೀಷ್ಮ ಬಂದು ಅಲ್ಲೇ ನಿಂತ್ಕೋ ಅಂತ ಹೇಳ್ತಾಳೆ. ಆಗ ರುದ್ರ, ಏ ಗ್ರೀಷ್ಮಿ ನನ್ನ ಬಾಳಿನ ರೇಷ್ಮಿ ಅಂತ ಹೇಳ್ತಿರ್ತಾನೆ. ಗ್ರೀಸು, ನೀನು ನನ್ನ ನೋಡೋಕ್ಕೆ ಜೈಲ್ ತನಕ ಬರಲೇ ಇಲ್ಲ, ನೀ ಬರ್ತಿದ್ದೆ ಅಂತ ಏಟ್ ಕಾಯ್ತಾ ಇದ್ದೆ ಗೊತ್ತಾ, ತುಂಬ ಬೇಜಾರು ಬಿಟ್ಟು ಮಾಡ್ಕೊಂಬಿಟ್ಟೆ ನಾನು ಅಂತ ಹೇಳ್ತಾನೆ. ಓಕೆ, thank you friends. ಇದಿಷ್ಟು ಗುರುವಾರದ ಸಂಚಿಕೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ.